Ballari ಜಿಲ್ಲೆಯಲ್ಲಿ ಭಾರಿ ಮಳೆಗೆ ಅವಾಂತರ ಸೃಷ್ಟಿಯಾಗಿದೆ. ಮಳೆಯಿಂದ ತುಂಬಿ ಹರಿದಂತ ಹಳ್ಳ ಕೊಳ್ಳಗಳು, ತುಂಬಿ ಹರಿತಾ ಇರುವಂತಹ ಹಳ್ಳದಲ್ಲೇ ಜನ ಸಂಚಾರ. ಒಬ್ಬರನ್ನೊಬ್ರು ಸಹಾಯ ಪಡೆದು ಸಂಚಾರ ಮಾಡ್ತಾ ಇದ್ದಾರೆ. ಜೀವ ಭಯದಲ್ಲೇ ಹಳ್ಳ ದಾಟುವಂತ ದೃಶ್ಯ ಸೆರೆ ಸಿಕ್ಕಿದೆ. ಸಿರಗುಪ್ಪ ತಾಲೂಕಿನ ಚಳ್ಳೆ ಕುಡ್ಲೂರು ಬಳಿ ಘಟನೆ ನಡೆದಿದೆ. ಚಳ್ಳೆ ಕುಡ್ಲೂರು ಹಳ್ಳ ಭರ್ತಿಯಾಗಿದೆ, ಸಂಪರ್ಕ ಬಂದ್ ಆಗಿದೆ. ಹೊಸ ಮುರಣಿ ಚಳ್ಳೆ ಕುಡ್ಲೂರು ಸಂಪರ್ಕ ಇದರಿಂದ ಬಂದ್ ಆಗಿರುವಂಥದ್ದು. ನೋಡಿ, ಬಳ್ಳಾರಿ ಜಿಲ್ಲೆಯಲ್ಲಿ ಭಾರಿ ಮಳೆಗೆ ಅವಾಂತರ ಸೃಷ್ಟಿಯಾಗ್ತಾ ಇದೆ. ಮಳೆಯಿಂದ ತುಂಬಿ ಹರಿತಾ ಇದೆ ಹಳ್ಳ ಕೊಳ್ಳಗಳು. ಹಳ್ಳದಲ್ಲೇ ಜನ ಸಂಚಾರವನ್ನ ಮಾಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಒಬ್ಬರನ್ನೊಬ್ರು ಸಹಾಯ ಪಡೆದು ಸಂಚಾರ ಮಾಡ್ತಾ ಇದ್ದಾರೆ. ಜೀವ ಭಯದಲ್ಲೇ ಸಂಚಾರ ಮಾಡುವಂಥ ದೃಶ್ಯ ಇದೀಗ ಬರಲಾಗ್ತಾ ಇದೆ.
ಇಲ್ಲೇ ಬೀಳ್ಬೇಕಾಗಿತ್ತಪ್ಪ. ಸ್ವಾಮಿ ಆ ಕಡೆ ಹೋಗ್ಬೇಡ ಸ್ವಾಮಿ, ತಗ್ಗದ ಆ ಕಡೆ ಅದ. ಅವ್ರು ಬರ್ತಕ್ಕಂತ ತಡಿಬಿಡ್ರಿ, ಇವ್ರು ಹೋಗ್ತಕ್ಕಂತ ತಡಿಬಿಡ್ರಿ. ಇಲ್ಲೇ ಬೀಳ್ಬೇಕಾಗಿತ್ತಪ್ಪ. ಸ್ವಾಮಿ ಆ ಕಡೆ ಹೋಗ್ಬೇಡ ಸ್ವಾಮಿ, ತಗ್ಗದ ಆ ಕಡೆ ಅದ. ಅವ್ರು ಬರ್ತಕ್ಕಂತ ತಡಿಬಿಡ್ರಿ, ಇವ್ರು ಹೋಗ್ತಕ್ಕಂತ ತಡಿಬಿಡ್ರಿ.
ನೋಡಿ, ಅತಿಯಾಗಿ ಮಳೆ ಆಗ್ತಿರುವಂಥ ಹಿನ್ನೆಲೆಯಲ್ಲಿ ಕೆಲವು ಪ್ರದೇಶಗಳಲ್ಲಿ ಸಾಕಷ್ಟು ರೀತಿಯಾದಂಥ ಸಮಸ್ಯೆ ಎದುರಾಗ್ತಾ ಇದೆ. ಹಳ್ಳ ಕೊಳ್ಳಗಳು ತುಂಬಿ ಹರಿತಾ ಇದೆ. ಸ್ಕೂಲಿಗೆ ಹೋಗುವ ಮಕ್ಕಳು ಅಥವಾ ಕೆಲಸ ಕಾರ್ಯಕ್ಕೆ ಅಂತ ಹೊರಗಡೆ ಹೋಗಲೇಬೇಕಾದಂಥ ಪರಿಸ್ಥಿತಿ ಇದೆ. ಆದರೆ ರಸ್ತೆಯೇ ಇಲ್ಲ. ಕೆಲವು ಕಡೆಯಲ್ಲಿ ರಸ್ತೆ ಮುಳುಗಡೆ ಆಗಿದೆ, ಕೆಲವು ಕಡೆಯಲ್ಲಿ ಸೇತುವೆಗೆ ಮುಳುಗಡೆ ಆಗಿದೆ, ಕೆಲವು ಕಡೆಯಲ್ಲಿ ಸೇತುವೆ ಬಿರುಕು ಬಿಟ್ಕೊಂಡಿರೋದು, ಈ ಥರದ ಘಟನೆಗಳು ಕೂಡ ನಡೆದಿದೆ. ಸೊ ಆ ಕಾರಣಕ್ಕಾಗಿ ಜನರು ಜೀವ ಭಯವನ್ನು ಬಿಟ್ಟು ದಾಟಿಕೊಂಡು ಹೋಗ್ತಾ ಇರುವಂಥ ದೃಶ್ಯಗಳನ್ನು ನೀವು ನೋಡ್ತಾ ಇದ್ದೀರಾ. ತುಂಬಿ ಹರಿತಿರುವಂಥ ಹಳ್ಳದಲ್ಲೇ ಜನರು ಸಂಚರಿಸಬೇಕಾದಂಥ ಅನಿವಾರ್ಯತೆ ಇದೆ. ಇನ್ನು ಕೆಲವರು ಇದನ್ನು ನಿಂತು ನೋಡ್ತಾ ಇದ್ದಾರೆ, ನೆಕ್ಸ್ಟ್ ನಾವೇ ಹೋಗೋದು, ಏನಪ್ಪ ಮಾಡೋದು ಈಗ ಅಂತ. ಸೊ ಇದಕ್ಕೊಂದು ಸೂಕ್ತ ವ್ಯವಸ್ಥೆಯನ್ನು, ಪರಿಹಾರದ ಮಾರ್ಗವನ್ನು ಒದಗಿಸ್ಬೇಕು ಅಂತ ಅಧಿಕಾರಿಗಳಿಗೆ ಇದೇ ಸಂದರ್ಭದಲ್ಲಿ ಕೇಳ್ಕೊಳ್ಳಾಗ್ತಾ ಇದೆ. ಯಾಕಂದರೆ ಸ್ಕೂಲ್ಗೆ ಕಾಲೇಜಿಗಂತೂ ಹೋಗಲೇಬೇಕು ಪ್ರತಿನಿತ್ಯ, ಬಟ್ ಈ ಥರ ಹರಿತಾ ಇರುವಂಥ ನೀರಿನಲ್ಲಿ ಹೋಗೋದು ಹೇಗೆ ಅನ್ನೋದು ಪ್ರಶ್ನೆ.